ಹಾಯ್ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್, ಇವತ್ತಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ತುಂಬ ಬೇಸರ ಪಡುವ ವಿಷಯನೇ ಇವತ್ತಿಂದ. ಸೆಪ್ಟೆಂಬರ್ ಆರನೇ ತಾರೀಕು ಇವತ್ತು, ಐದನೇ ತಾರೀಕಲ್ಲಿ ಸಂಜೆ ಆಗಿದಂಥ ಘಟನೆ ನಿನ್ನೆ ಸುಮಾರು ಐದು ಗಂಟೆ ಆಗಿದೆ. ಮಲ್ಪೆ ಬೋಟ್ ಒಂದು ಅಳ್ವೆಕೋಟೆ ತೆಂಗಿನಗುಂಡಿ ಮತ್ತು ಅಳ್ವೆಕೋಟೆ ಸಿ ವಾಕ್ ಇದು. ಆ ಸೈಡ್ ಇದ್ದರೆ ಅಳ್ವೆಕೋಟೆ ಸಿ ವಾಕ್. ಇವಾಗ ನಾವು ಈ ಪಾಯಿಂಟಲ್ಲಿ ಇದ್ದೇವೆ ಅಲ್ಲ, ಇದು ತೆಂಗಿನಗುಂಡಿ ಅಂತ. ಮಲ್ಪೆ ಬೋಟ್ ಒಂದು ಅರ್ಬರಿಯಲ್ಲಿ ಕಲ್ ಮೇಲೆ ಕೂತ್ಕೊಂಡಿದೆ. ತೋರಿಸ್ತೇವೆ ನಿಮಗೆ ಯಾವ ಥರ ಆಗಿದೆ ಅಂತ ಅವ್ರ ಹತ್ರ ಕೇಳಿ ನೋಡೋಣ. ಸೆಪ್ಟೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಯಲ್ಲಿ ನಡೆದಿದ್ದಂಥ ಘಟನೆ ಇದು. ಗಾಳಿ ಜೋರಾದಾಗ ಮತ್ತೆ ಕಡಲಬ್ಬರ ಜಾಸ್ತಿ ಇದ್ದರಿಂದ ಬೋಟ್ ರೋಪ್ ಕಟ್ಟಾಗಿ ಕಲ್ ಮೇಲೆ ಬಿದ್ದಿದ್ದಂಥ ದೃಶ್ಯ ಇದು. ಬೋಟ್ ತೆಗಿಲಿಕ್ಕೆ ತುಂಬಾನೇ ಟ್ರೈ ಮಾಡಿರಂತೆ, ಆದರೆ ಸಾಧ್ಯ ಆಗಲಿಲ್ಲ. ಕಡಲ ಅಬ್ಬರ ಜಾಸ್ತಿ ಇದ್ದರಿಂದ ಬೋಟ್ ಕಲ್ ಮೇಲೆ ಕೂತ್ಕೊಂಡಿದ್ದರಿಂದ ತೆಗಿಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಬೆಳಿಗ್ಗೆ ಆಗುವರಷ್ಟು ಕಡಲ ಅಬ್ಬರ ಜಾಸ್ತಿ ಇದ್ದರಿಂದ ಬೋಟ್ನ ಬಡ್ದು ಬಡ್ದು ಸಂಪೂರ್ಣವಾಗಿ ಬೋಟನ್ನು ನಾಶ ಆಗಿಬಿಡ್ತು. ನೋಡಿ ಈ ದೃಶ್ಯನ ಯಾವ ಥರ ಕಾಣಿಸ್ತಾ ಇದೆ ಅಂತ ನಿಮಗೆ. ನಿನ್ನೆ ಎಷ್ಟು ಗಂಟೆ ಆಗಿದೆ ಸುಮಾರು
ನಿನ್ನೆ ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಗಂಟೆಗೆ ಇದು ಈ ಘಟನೆ ಆಗಿದ್ದು.
ಸಂಜೆಯಲ್ಲೆಲ್ಲ?
ಸಂಜೆ ಸಂಜೆ ನಾಲ್ಕು ಗಂಟೆ.
ಅಂದ್ರೆ ಆಗಿದೆ ಹೆಂಗೆ ಇದು ಬೋಟಲ್ಲಿ?
ಅಂದರೆ ಈ ಬೋಟಿಗೆ ಪ್ಯಾನಿಗೆ ಬಲೆ ಬಿದ್ದಾಗ ಅವರು ಇನ್ನೊಂದು ಬೋಟ್ ಜೋಡಿ ಬೋಟ್ ಎಳ್ಕೊಂಡು ಬರುವಾಗ ಅದು ರೋಪ್ ಎಳ್ಕೊಂಡು ಬರ್ತಿರ್ತಾರಲ್ಲ, ರೋಪ್ ಕಟ್ಟಾಗಿ ನೀರು ಜೋರಿಗೆ ಬೋಟ್ ಈ ಕಡೆ ತೆಂಗಿ ಒಳಗೆ ತೆಂಗಿನ ಹುಂಡಿ ಆನ ಸೈಡ್ ಬಂದು ಕಲ್ಲಿಗೆ ತಾಗಿದೆ.
ಕಲ್ಮೇಲೆ ಯಾವ ಬೋಟ್ ಇದು?
ಇದು ಮಲ್ಪೆ ಕುಲಮಾಸ್ತಿ ಅಂತ, ಕುಲಮಾಸ್ತಿ ಫಿಶರೀಸ್.
ಈ ಘಟನೆ ಆದ್ದರಿಂದ ಬೋಟಿನ ಮಾಲಕರಿಗೆ ತುಂಬಾ ಅಂದ್ರೆ ತುಂಬಾನೇ ನಷ್ಟ ಆಗ್ಬಿಟ್ಟಿದೆ. ನೀವು ನೋಡಿದ್ರಲ್ಲ ಇವಾಗಲೇ ಬೋಟ್ನ ಅರ್ಧ ನೀರಲ್ಲಿ ಮುಳುಗಡೆ ಆಗಿದೆ. ಮತ್ತೆ ಎರಡು ದಿನ ಹೋದ್ರೆ ತುಂಬಾನೇ ಕಡ್ಲು ಜಾಸ್ತಿ ಆದ್ದರಿಂದ ಬೋಟ್ ಏನೋ ಇರೋದಿಲ್ಲ, ನೋಡ್ಲಿಕ್ಕೆಲ್ಲ ಚೂರ್ ಚೂರ್ ಆಗ್ಬಿಡುತ್ತೆ. ಇವಾಗ ನೀವು ನೋಡ್ರಲ್ಲ ಯಾವ ಥರ ಆಗಿದೆ ಅಂತ.
ಇಲ್ಲಿ ನೋಡಿ ಎಷ್ಟೊಂದು ಥರ್ಮಕೋಲ್ಗಳು ಬಿದ್ದಿದೆ ನೋಡಿ. ಅಂದ್ರೆ ಪಿಸ್ಕೋಲ್ಡಿಗೆ ಥರ್ಮಕೋಲ್ ಯೂಸ್ ಮಾಡ್ತಾರೆ. ಕಬ್ಬಿಣ ಬೋಟ್ ಅಲ್ಲ ಅದು, ಆದ್ರೆ ಕೆಳಗಡೆ ಇರೋದು ಥರ್ಮಕೋಲ್. ಎಲ್ಲ ಬೋಟಲ್ಲಿ ಥರ್ಮಕೋಲ್ ಯೂಸ್ ಮಾಡ್ತಾರೆ ನೋಡಿ. ಅಲ್ಲಿಂದ ಕೊನೆಯವರೆಗೆ ಲಾಸ್ಟ್ ಎಂಡ್ ಪಾಯಿಂಟ್ ಅಲ್ಲಿ ಎಷ್ಟೋ ಥರ್ಮಕೋಲ್ಗಳು ಬಿದ್ದಿದೆ ನೋಡಿ. ಆ ಬೋಟಿಂದ ಇದೆಲ್ಲ. ಮತ್ತೆ ಅವ್ರದ್ದೆಲ್ಲ ಏನು ಡೋರ್ ಸುಮಾರು ನೀರಲ್ಲಿ ಬೀಚ್ ಸೈಡ್ ಇಲ್ಲೇ ಇತ್ತಲ್ಲ, ಇಲ್ಲೇ ತೇಲ್ಕೊಂಡು ಬಂದಿದೆ. ಇಲ್ಲೇ ನೋಡಿ ಆ ಪಾಯಿಂಟ್ ಅಲ್ಲಿ ಅದು ಬೋಟನ್ನ ಸಿಕ್ಕ ಬಿದ್ದಿದೆ ಅವ್ರದ್ದು. ಮತ್ತೆ ಏನು ನೀರನ್ನ ಯೂಸ್ ಮಾಡ್ಲಿಕ್ಕೆ ಸಿಂಟೆಕ್ಸ್ ಯೂಸ್ ಮಾಡ್ತಾರಲ್ಲ, ಇಲ್ಲಿ ಬಂದಿದ್ ನೋಡಿ ಅವ್ರದ್ದು ಇದೆಲ್ಲ ಬಲೆ ನೋಡಿ. ಬಾಕ್ಸ್ ಕೆಲವೊಂದ್ ಕಡೆ ಬಾಕ್ಸ್ ಎಲ್ಲ ಬಿದ್ದಿದೆ ನೋಡಿ. ಇಲ್ಲಿ ಸ್ವಲ್ಪ ಆ ಬೋಟಿನ ಡೋರ್ ಎಲ್ಲ ಇಲ್ಲೇ ಇದೆ ನೋಡಿ. ಪಿಸ್ಕೋಲ್ಡ್ ಡೋರ್ ಇದು, ಪಿಸ್ಕೋಲ್ಡ್ ಕ್ಲೋಸ್ ಮಾಡ್ಲಿಕ್ಕೆ ಬಳಸುವಂತ ಡೋರ್ ಇದು. ಎಷ್ಟೊಂದು ಸುಮಾರು ಕಂಪ್ಲೀಟ್ ಆಗಿ ನಷ್ಟ ಆಯ್ತು ಅವರಿಗೆ. ಅವ್ರ ಹತ್ರ ಕೇಳ್ದಾಗನೇ ಗೊತ್ತಾಯ್ತು. ಅಂದ್ರೆ ಬೋಟ್ ಅಂದ್ರೆ ಬಲೆ ಎಲ್ಲ ಹೇಳುವಾಗ ಏನ್ ಗೊತ್ತಾ, ಗಾಳಿ ಜೋರಿಗೆಲ್ಲ ಪ್ಯಾ ಪ್ಯಾನ್ ಇರುತ್ತೆ, ಪ್ಯಾನ್ ಅಡಿಗೆಲ್ಲ ಸಿಕ್ಕ ಬಿದ್ದಾಗ ತುಂಬಾನೇ ಕಷ್ಟ ಆಗುತ್ತೆ ತೆಗಿಲಿಕ್ಕೆ. ಅದಂದ್ರೆ ರೇಸಲ್ಲಿ ರನ್ನಿಂಗ್ ಅಲ್ಲಿ ಇದ್ದಾಗ ಪ್ಯಾನ್ ತಿರುಗುತ್ತಲ್ಲ, ಆವಾಗ ಅದ್ರಲ್ಲಿ ಸಿಕ್ಕ ಬಿದ್ದಿದಂತೆ ಬಲೆನ. ಅದೇ ಅಲ್ಲಿ ತೆಗಿಲಿಕ್ಕೆ ಆಗ್ಲಿಲ್ಲ, ಗಾಳಿ ಎಲ್ಲ ಜೋರಿತ್ತಲ್ಲ. ಕೆಲವೊಂದು ಸಣ್ಣ ಪುಟ್ಟ ಎಲ್ಲ ಇದ್ರೆ ತೆಗಿತಾರೆ ಪ್ಯಾನಿಗೆಲ್ಲ ಬಿದ್ರೆ. ಅದೇ ಇನ್ನೊಂದು ಪಾರ್ಟ್ನರ್ ಬೋಟನ್ನ ಎಳ್ಕೊಂಡು ಬರ್ತಿದ್ರ ಇದಕ್ಕೆ ಬೋಟನ್ನ. ಅದೇ ಇಲ್ಲಿ ಗಾಳಿ ಜೋರಿಗೆ ಸಿಕ್ಕ ಬಿತ್ತು, ರೋಪ್ ಎಲ್ಲ ಕಟ್ಟಾಗಿ ಬೋಟ್ ನೋಡ್ರಲ್ಲ ನೀವು ಯಾವ ಥರ ಆಯ್ತಂತ. ಇವತ್ತಿನ ವಿಡಿಯೋನ ಇಷ್ಟೇನೆ.